ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾಳಿನ ಸಂಚಿಕೆಯಲ್ಲಿ ಮುದ್ದು ಸೊಸೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮತ್ತು ಇಲ್ಲಿ ವಿನಂತಿ ಲಾರಿಗೆ ತಲೆ ಕೊಟ್ಟು ಸಾಯಬೇಕು ಅಂತ ನಿರ್ಧಾರ ಮಾಡಿರ್ತಾಳೆ. ಅದೇ ಟೈಮ್ಗೆ ವಿನಂತಿ ಲಾರಿಗೆ ತಲೆ ಕೊಟ್ಟು ಸಾಯಬೇಕು ಅಂತ ನಿರ್ಧಾರ ಮಾಡಿರೋಂಥ ಟೈಮ್ಗೆ ಶಿವರಾಮೇಗೌಡ ಹೋಗಿ ಕಾಪಾಡ್ತಾರೆ. ವಿನಂತಿನ ಎಳ್ಕೊಂಬಂದ್ಬಿಟ್ಟು ಹಾಗೆ ವಿನಂತಿ ಏನು ಮಾಡ್ತಾಯಿದ್ಯಾ ನೀನು, ತಲೆಗಿಲ್ಲ ಕೆಟ್ಟಿದ್ಯಾ ಏನು, ಯಾಕೆ ಹಿಂಗೆ ಮಾಡ್ತಿದ್ಯಾ, ಯಾಕೆ ಈ ರೀತಿ ಎಲ್ಲ ಆಡ್ತಿದ್ಯಾ ಅಂತ ಶಿವರಾಮೇಗೌಡರು ತುಂಬಾ ಕೋಪ ಮಾಡಿಕೊಂಡು ವಿನಂತಿಗೆ ಬೈತಾ ಇರ್ತಾರೆ. ಇನ್ನೇನು ಮಾಡಲಿ ಮಾವ ನಾನು, ಅಲ್ಲ ಮಾವ ನನ್ನ ಮಾನ ಹೋಗಿದೆ, ಮಾನ ಕಳ್ಕೊಂಡು ಯಾವ ಹೆಣ್ತಾನೆ ಬದುಕ್ತಾಳೆ ಹೇಳಿ ಮಾವ? ನಿಮ್ಮ ಋಣದಲ್ಲಿ ಇದ್ದೀನಿ ಅಂತನೋ ಇಲ್ಲ ನೀವು ನಮಗೆ ಜೀವನ ಕೊಡ್ತಾಯಿದ್ದೀರಿ ಅಂತನೋ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮಾತನ್ನ ಕೇಳಿಬಿಟ್ಟು ಬೇರೆ ಮದುವೆ ಆಗ್ಬೋದಾ ಮಾಮ? ಬೇರೆಯವ್ರನ್ನ ಮದುವೆ ಆಗಿಬಿಟ್ಟು ನಾನು ಅವನ ಜೊತೆ ಸಂಸಾರ ಮಾಡ್ಬೋದು ಮಾವ? ಅಕಸ್ಮಾತು ಆ ಹುಡ್ಗಂಗೆ ನನ್ನ ಮತ್ತು ಭದ್ರಮಾವನ ಮಗೆ ಸಂಬಂಧ ಇತ್ತು ಅಂತ ಆ ಹುಡ್ಗಂಗೆ ಗೊತ್ತಾದರೆ, ನನ್ನ ಗಂಡಂಗೆ ಏನಾದರೂ ಗೊತ್ತಾಯಿತು ಅಂದರೆ ನಿಜವಾಗ್ಲೂ ಅವ್ರು ಸುಮ್ಮನೆ ಬಿಡ್ತಾರಾ ಮಾವ? ಸುಮ್ಮನೆ ಬಿಟ್ಟು ನನ್ನ ಜೊತೆ ಜೀವನ ಮಾಡ್ತಾರಾ ಮಾವ? ಹೇಳಿ ಮಾವ. ಇದಕ್ಕೆಲ್ಲ ಉತ್ತರ ಕೊಡಲೇಬೇಕು ಮಾವ ನೀನು. ನೋಡು ಮಾವ, ಯಾವುದೇ ಕಾರಣಕ್ಕೂ ನಾನು ಬೇರೆ ಹುಡುಗನ ಮದುವೆ ಆಗಲು ಸಾಧ್ಯನೇ ಇಲ್ಲ ಮಾವ. ನಾನು ಮದುವೆ ಆಗಬೇಕು ಅಂತ ಅಂದರೆ ನನ್ನ ಜೀವನ ಹಂಚ್ಕೊಂಡಿರೋ ಜೊತೆ, ನನ್ನ ದೇಹ ಹಂಚ್ಕೊಂಡಿರೋ ಜೊತೆ, ಭದ್ರಮಾವನ ಜೊತೆ ಮಾತ್ರ ನಾನು ಮದುವೆ ಆಗೋದು ಮಾವ. ನೋಡಿ ಮಾವ, ನೀವೇನು ನಿರ್ಧಾರ ತಗೋತೀರೋ ಅದು ನಂಗೆ ಗೊತ್ತಿಲ್ಲ. ನನ್ನ ಮಾನ ಪ್ರಾಣ ಎಲ್ಲ ಎರಡೂ ನಿಮ್ಮ ಕೈಲೇ ಇದೆ, ಒಳ್ಳೆ ನಿರ್ಧಾರಕ್ಕೆ ಬನ್ನಿ ಮಾವ. ಮಾನ ಉಳಿಸ್ತೀರ ಪ್ರಾಣ ಉಳಿಸ್ತೀರ ಎರಡು ನಿಮ್ಮ ಕೈಲೇ ಇದೆ ಅಂತ ವಿನಂತಿ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದನೇ ಹೋಯ್ತಾ ಇರ್ತಾಳೆ. ಈ ಕಡೆ ಸಾವಿತ್ರಿ ಕೂಡ ವಿನಂತಿ ವಿನಂತಿ ನಿಂತ್ಕೊಳ್ಳೆ ಅಂತ ಕರಿತಿರ್ತಾಳೆ. ಅವಳು ಹಂಗೆ ಹೋಗ್ತಾ ಇರ್ತಾಳೆ. ಅವಳೇನು ಅವಳು ಕೂಡ ಮಾತಾಡ್ದೇ ತುಂಬಾ ಬೇಜಾರು ಮಾಡ್ಕೊಂಡು ಹತ್ಕೊಂಡು ಹೋಗ್ಬಿಡ್ತಾಳೆ. ವಿನಂತಿ ಕೂಡ ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರೆ ಈ ಕಡೆ ಸಾವಿತ್ರಿ ಕೂಡ, ಅಣ್ಣ ನೋಡೋಣ, ನನ್ನ ಮಗಳು ಎಷ್ಟು ಕಣ್ಣೀರು ಹಾಕ್ತಿದ್ದಾಳೆ ನೋಡೋಣ, ಅವಳ ಕಣ್ಣೀರಿಗೆ ನೀನು ಬೆಲೆ ಕೊಡಲೇಬೇಕಣ್ಣ, ಯಾವುದೇ ಏನೇ ಆದರೂ ನೀನೊಂದೊಳ್ಳೆ ನಿರ್ಧಾರಕ್ಕೆ ಬಾರಣ್ಣ ಅಂತ ಹೇಳ್ತಿರ್ತಾಳೆ ಶಿವರಾಮನ ಕುಟೆ. ಹೇಳ್ಬಿಟ್ಟು ಅಲ್ಲಿಂದ ವಿನಂತಿ ವಿನಂತಿ ನಿಂತ್ಕೊಳ್ಳೆ ಅಂತ ಸಾವಿತ್ರಿ ಕೂಡ ಹೋಗ್ತಾಳೆ ವಿನಂತಿ ಜೊತೆ. ಓಡೋಗ್ಬಿಡ್ತಾಳೆ ಸಾವಿತ್ರಿ ಕೂಡ ವಿನಂತಿ ಜೊತೆ. ಆಗ ವಿನಂತಿ ಬಂದು ರೂಮಲ್ಲಿ ಗೊಳೋ ಅಂತ ಅಳ್ತಿರುವಾಗ ಸಾವಿತ್ರಿ ಬಂದ್ಬಿಟ್ಟು ವಿನಂತಿ ಕೆನ್ನೆಗೆ ಒಂದು ಜೋರಾಗಿ ಬಾರಿಸ್ಬಿಡ್ತಾಳೆ. ಆಗ ಅಮ್ಮ ಏನು ಮಾಡ್ತಾಯಿದ್ಯಾ, ಯಾಕೆ ಈ ರೀತಿ ಹೊಡೆದೆ ಅಂತ ಹೇಳ್ಬಿಟ್ಟು ವಿನಂತಿ ಕೇಳ್ತಾಳೆ. ಅಲ್ಲ ಕಣೆ, ನಾನು ನೋಡಿದ್ರೆ ನಿನ್ನ ಜೀವನ ಸರಿ ಮಾಡಬೇಕು, ಅದು ಭದ್ರನ ಜೊತೆ ನಿನ್ನ ಜೊತೆ ಮದುವೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ರೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀನು ನೋಡಿದ್ರೆ ಅಲ್ಲಿ ಲಾರಿ ಕೆಳಗೆ ಹೋಗಿದ್ಯಾ ಬಿದ್ದು ಸಾಯೋಕ್ಕೆ. ನೀನು ನನ್ನ ಮಗಳೇ ಏನೇ ನಿಜವಾಗ್ಲೂ? ನನ್ನಷ್ಟು ಒಂದು ಸ್ವಲ್ಪನಾದರೂ ಬುದ್ಧಿ ಇಲ್ವಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಸಾವಿತ್ರಿ ವಿನಂತಿಗೆ ಬೈತಿರ್ತಾಳೆ. ಆಗ ವಿನಂತಿ, ಅಲ್ಲಮ್ಮ ನಿನ್ನ ಮಗಳು ಏನು ಅಂತ ನೀನಿನ್ನೂ ನನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲವ ಅಂತ ಹೇಳ್ಬಿಟ್ಟು ವಿನಂತಿ ನಗಾಡ್ತಿರ್ತಾಳೆ. ಇದನ್ನು ನೋಡಂತ ಸಾವಿತ್ರಿಗೆ ತುಂಬ ಕನ್ಫ್ಯೂಸ್ ಆಯ್ತಾ ಇರ್ತದೆ. ಆಗ ವಿನಂತಿ, ಯಾಕೆ ಈ ರೀತಿ ಹುಚ್ಚು ಥರ ನಗಾಡ್ತಿದ್ಯಾ, ಏನಕ್ಕೋಸ್ಕರ ಆ ರೀತಿ ಮಾಡಿದೆ ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ಸಾವಿತ್ರಿ ಕೇಳ್ತಿರುವಾಗ, ಅಲ್ಲಮ್ಮ ಇಷ್ಟು ವರ್ಷ ನನ್ನ ಸಾಕಿದ್ಯಾ, ಈ ವಿನಂತಿ ಏನು ಅಂತ ನಿಂಗೆ ಇನ್ನೂ ಅರ್ಥವಾಗಿಲ್ವಲ್ಲಮ್ಮ ಅಂತ ಹೇಳ್ಬಿಟ್ಟು ತುಂಬಾ ನಗಾಡ್ಕೊಂಡು ವಿನಂತಿ ಸಾವಿತ್ರಿ ಹತ್ರ ಹೇಳ್ತಾ ಇರ್ತಾಳೆ. ಆಗ ಸಾವಿತ್ರಿ, ವಿನಂತಿ ನನಗೆ ಹುಚ್ಚಿಸ್ಬೇಡ, ಅದೇನು ಅಂತ ಮೊದಲು ಹೇಳು ಹೇಳು ನನ್ನ ಜೊತೆ ಅಂತ ಹೇಳ್ಬಿಟ್ಟು ಸಾವಿತ್ರಿ ಕೇಳ್ತಿರುವಾಗ, ಅಲ್ಲಮ್ಮ ನಾನು ಹಾಗೆ ಭದ್ರಮಾವನ ಜೊತೆ ಮದುವೆ ಆಗಬೇಕು ಅಂದ್ಬಿಟ್ಟು ಲಾರಿಗೆ ತಲೆ ಕೊಡೋಗೆ ನಾಟಕ ಮಾಡ್ತಿದ್ದೆ, ಮಾವನ್ನ ಮೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ನೀನು ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಿರುವಾಗ ವಿನಂತಿ, ಏನು ಹೇಳ್ತಾ ಇದೆಯಾ ವಿನಂತಿ ಅಂತ ಹೇಳ್ಬಿಟ್ಟು ಈ ಕಡೆ ಸಾವಿತ್ರಿ ಕೇಳ್ತಿರುವಾಗ, ಹೌದು ಅಮ್ಮ, ಈಗ ನಾನೇನಾದರೂ ಲಾರಿಗೆ ತಲೆ ಕೊಡಲಿಲ್ಲ ಅಂದಿದ್ರೆ ಆಗ ಶಿವರಾಮೇಗೌಡ ಮಾವ ನಿನ್ನ ಏನಾದರೂ ಮಾಡಿ ಮಾತಲ್ಲೇ ಕಟ್ಟಾಕ್ಬಿಡ್ತಿದ್ರು. ಅವಾಗ ಏನು ಮಾಡಬೇಕು ಅಂತ ಗೊತ್ತಾಯ್ತಿರ್ಲಿಲ್ಲ ನಿನಗೆ. ಅವರು ತುಂಬಾ ಅನುಕಂಪದಿಂದ ಇದನ್ನು ಹೇಗಾದರೂ ಮಾಡಿ ಹೆಂಗಾರು ಮಾಡಿ ಮುಚ್ಚಾಕ್ಬಿಡ್ಬೇಕು ಅಂತ ನೋಡ್ತಿದ್ರು. ಅದಕ್ಕೋಸ್ಕರ ನಾನು ಲಾರಿಗೆ ಗುದ್ದೋ ರೀತಿ ತಲೆ ಕೊಟ್ಟು ಸಾಯೋ ರೀತಿ ನಾಟಕ ಮಾಡಿದ್ದು. ಈಗ ನಾನು ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಬಿಟ್ಟಿದ್ದೀನಿ. ಈಗ ಭದ್ರ ಮಾವನ ಜೊತೆ ನಾನು ಮದುವೆ ಮಾಡಲಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ ಭಯ ಐತೆ, ಅಥವಾ ಬೇರೆಯವ್ರು ಕೊಟ್ಟು ಮದುವೆ ಮಾಡೋ ಚಾನ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಶಿವರಾಮೇಗೌಡರು ಮಾವಂಗೆ ನಾನಿಲ್ಲಿ ಹೇಳಿದ್ದೀನಿ. ಈಗ ಮನಸ್ಸಲ್ಲಿ ಏನು ನೋವು ಓಡ್ತಾ ಇರ್ತದೆ ಅಂತ ಅಂದರೆ, ಯಾವುದೇ ಕಾರಣಕ್ಕೂ ಆ ವಿನಂತಿ ಹಾಗೆ ಭದ್ರ ಮದುವೆ ಮಾಡಲೇಬೇಕು. ಅಕಸ್ಮಾತ್ ಏನಾದರೂ ಮದುವೆ ಮಾಡಲಿಲ್ಲ ಅಂದರೆ ವಿನಂತಿ ನಿಜವಾಗ್ಲೂ ಬದುಕಿರಲು ಸಾಧ್ಯವೇ ಇಲ್ಲ ಅನ್ನೋದು ಅವ್ರ ಮನಸ್ಸಲ್ಲೇ ಓಡ್ತಾ ಇರ್ತದೆ. ಈಗ ಇದೇ ವಿಷಯನ ಇಟ್ಕೊಂಡು ಶಿವರಾಮೇಗೌಡರು ಮಾವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದೇನು ಅಂತಂದರೆ, ನನ್ನ ಹಾಗೂ ಭದ್ರ ಮಾವನ ಮದುವೆ ಮಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಶ್ರೀರಾಮೇಗೌಡ ಮಾವ ನಿರ್ಧಾರಕ್ಕೆ ಬಂದಿರ್ತದೆ. ಅಂತ ಬಂದು ನನ್ನ ಹತ್ರ ಬಂದು ಹೇಳಿಲ್ಲ ಅಂದರೆ ನನ್ನ ಹೆಸರು ವಿನಂತಿನೇ ಅಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಮಾತಾಡ್ತಿರ್ತಾಳೆ ಸಾವಿತ್ರಿ ಹತ್ರ ಅಂತ ಹೇಳ್ಕೊಂಡು ಸಾವಿತ್ರಿ ಹತ್ರ ನಗಾಡ್ಕೊಂಡು ಹೇಳ್ತಿರ್ತಾಳೆ. ಇದನ್ನು ಕೇಳಿ ಸಾವಿತ್ರಿಗೆ ತುಂಬಾ ಖುಷಿ ಆಯ್ತದೆ. ಅಲ್ಲ ಕಣಮ್ಮಿ, ನೀನು ನನ್ನ ಮಗಳಾಗಿರ್ಕೋ ನಾನು ಹೆಮ್ಮೆ ಪಡ್ತೀನಿ ಕಣೆ. ಆವಾಗಲೇ ರಾಲಿ ತಲೆ ಕೊಟ್ಟು ಸಾಯಕ್ಕೆ ಹೋಗಿ ನೋಡಿ, ಇವಳೆಂಥ ಹುಚ್ಚಿ ನಿಜವಾಗ್ಲೂ, ಇವಳು ನನ್ನ ಮಗಳೇನಾ ಅಂತ ನನ್ನ ಮನಸ್ಸಲ್ಲೇ ಬೈಕೋತಿದ್ದೆ. ಆದರೆ ನಿಜವಾಗ್ಲೂ ನಿನ್ನ ಪ್ಲ್ಯಾನ್ ವರ್ಕ್ ಆಗೇ ಆಯ್ತದೆ ಕಣೆ. ನನಗಿಂತ ಒಂದು ಕೈ ಮುಂದೆನೇ ಆಗಿದೆಯಲ್ಲ ನಿನ್ನ ಪ್ಲ್ಯಾನು. ನನ್ನ ಚಾಪೆ ಕೆಳಗಡೆ ನುಗ್ಗಿದ್ರೆ ನೀನು ರಂಗೋಲಿ ಕೆಳಗಡೆ ನುಗ್ಗಿಬಿಟ್ಟಿದ್ಯಲ್ಲೇ ವಿನಂತಿ ಅಂತ ಸಾವಿತ್ರಿ ಹೇಳ್ತಾ ಇರ್ತಾಳೆ. ಅಂತೂ ಇಂತೂ ವಿನಂತಿ, ನೀನು ಮಾಡಿರೋ ಪ್ಲ್ಯಾನ್ ಪ್ರಕಾರನೇ ಈಗ ಅಣ್ಣ ಬಂದು ಎಲ್ಲನೂ ನಾವು ಅಂದ್ಕೊಂಡಂಗೆ ನಡೆದ್ರೆ ಸಾಕು. ನಿಜವಾಗ್ಲೂ ಕಣೆ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತದೆ ಅಂತ ಹೇಳಿ ವಿನಂತಿ ಅಂತ ಹೇಳ್ಬಿಟ್ಟು ಈ ಕಡೆ ಸಾವಿತ್ರಿ ವಿನಂತಿನ ಬಾಚಿ ತಪ್ಕೊಬಿಡ್ತಾಳೆ. ಅದಕ್ಕೆ ವಿನಂತಿ, ಅಮ್ಮ ಇಷ್ಟಕ್ಕೆ ಯಾಕಮ್ಮ ಖುಷಿ ಪಡ್ತಿದ್ಯಾ, ನೋಡ್ತಾರಮ್ಮ ಇನ್ನು ಮುಂದೆ ಈ ವಿನಂತಿ ಜಬರ್ದಸ್ತ್, ಇನ್ನು ಮುಂದೆ ಈ ಭದ್ರನ ಹೆಂಡ್ತಿಯಾಗಿ ನೋಡು ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ನೋಡು ಹೆಂಗೆ ಮೆರಿತೀನಿ ಅಂತ ನೋಡ್ತಿರು ನೀನುವೇ ಅಂತ ಹೇಳ್ಬಿಟ್ಟು ವಿನಂತಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ತೊಡೆ ತಟ್ಕೊಂಡು ಸಾವಿತ್ರಿ ಹತ್ರ ಹೇಳ್ತಿರ್ತಾಳೆ. ಇದನ್ನು ನೋಡಿ ಸಾವಿತ್ರಿಗಂತೂ ತುಂಬಾ ಖುಷಿ ಆಯ್ತಾ ಇರ್ತದೆ.
ಹಾಗೆ ಇನ್ನೊಂದು ಕಡೆ ವಿದ್ಯಾ ತುಂಬ ಬೇಜಾರಲ್ಲಿರ್ತಾಳೆ. ನಮ್ಮ ಗೌಡ್ರಿಗೆ ಸ್ಯಾನೆ ಬೇಜಾರಾಗದೆ ಅಂತ ಅನಿಸುತ್ತೆ. ಶಿವರಾಮೇಗೌಡರು ಮಾವನೂ ರಾಜಕಾರಣಿಗೆ ಇಲ್ದವರಲ್ಲ, ಅದಕ್ಕೆ ಅವರು ಕೂಡ ಟೆನ್ಷನ್ ಮಾಡ್ಕೊಂಡವ್ರೆ ಅಂತ ಅನಿಸುತ್ತೆ. ಅದಕ್ಕೆ ಈಗ ನಮ್ಮ ಗೌಡ್ರು ತುಂಬಾ ಬೇಜಾರು ಮಾಡ್ಕೊಂಡವ್ರೆ ಅಂತ ಅನಿಸುತ್ತೆ. ಮನೇಲಿ ನಮ್ಮ ಗೌಡ್ರದ್ದು ಬರ್ತಡೇನೇ ಮಾಡ್ತಾಯಿಲ್ಲ, ಹೇಗಾದರೂ ಮಾಡಿ ನಮ್ಮ ಗೌಡ್ರ ಹತ್ರ ಹೋಗಿ ನಾನಾದರೂ ಬರ್ತಡೇನಾದರೂ ಮಾಡುಮ ಅಂತ. ಅವರು ಕೂಡ ತುಂಬಾ ಟೆನ್ಷನ್ ಮಾಡ್ಕೊಂಡು ನನ್ನ ಜೊತೆ ಮಖ ಕೊಟ್ಟು ಮಾತಾಡ್ತಾನೇ ಇಲ್ಲ. ಏನು ಮಾಡಲಿ ಈಗ, ನಮ್ಮ ಗೌಡ್ರ ಮುಖದಲ್ಲಿ ನಾನು ನಗು ನೋಡಬೇಕು ಅಂತ ಅಂದರೆ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕಲ್ಲ ಅಂತ ವಿದ್ಯಾ ಯೋಚನೆ ಮಾಡ್ತಿರ್ತಾಳೆ. ಹೀಗೆ ಮಾಡಿದ್ರೆ ಹೇಗಿರುತ್ತೆ, ಆಗ ಗೌಡ್ರ ಮುಖದಲ್ಲಿ ನಗು ಬರ್ತದೆ, ನಗುನ ನೋಡಿ ನಾನು ತುಂಬಾ ಖುಷಿ ಪಡ್ಬೋದು ಅಂತ ಅನ್ಕೋತಿರ್ತಾಳೆ. ಆಮೇಲೆ ವಿದ್ಯಾ ಹೋಗಿ ಒಂದು ಕೇಕ್ನ ತಗೊಬಂದ್ಬಿಟ್ಟು ಗುಡಿಸ್ಲಿಂದ ಆಚೆ ಕಡೆ ಕುತ್ಕೋತಾಳೆ. ಕುತ್ಕೊಂಡ್ಬಿಟ್ಟು ತನ್ನ ಗಂಡನ ಸ್ಥಾನದಲ್ಲಿ ನಿಂತ್ಕೊಂಡು, ಅಂದರೆ ಭದ್ರನ ಸ್ಥಾನದಲ್ಲಿ ನಿಂತ್ಕೊಂಡು ಕೇಕ್ನ ಕಟ್ ಮಾಡೋಕೆ ಹೋಯ್ತಾಳೆ. ಗುಡಿಸ್ಲಿಂದ ಆಚೆ ಬಂದ್ಬಿಟ್ಟು ಭದ್ರನ ಬರ್ತಡೇನ ಗುಡಿಸ್ಲಿನ ಮುಂದೆನೇ ಕುತ್ಕೊಂಡು ಮಾಡ್ತಿರ್ತಾಳೆ. ಹಾಗೆ ಹ್ಯಾಪಿ ಬರ್ಡೇ ಟು you ಗೌಡ್ರೆ, ಹ್ಯಾಪಿ ಬರ್ಡೇ ಟು you ಗೌಡ್ರೆ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗಾಡ್ತಿರ್ತಾಳೆ. ಈ ಕಡೆ ಭದ್ರನ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ ಅಂತ ಅನ್ಕೋತಾ ಇರ್ತಾನೆ. ಅಂತ ಅಂದ್ಕೊಂಡು ರೂಮಲ್ಲೇ ಮಲ್ಕೊಂಡಿರ್ತಾನೆ. ಆಗ ವಿದ್ಯಾ ಕೂಗಾಡ್ತಿರೋದನ್ನ ನೋಡಿ, ಇದೇನಿದು, ನನ್ನ ಹೆಂಡ್ರು ಕೂಗಾಡ್ತಿರಂಗೆ ಅವಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಭದ್ರನು ಬಾಗಿಲಿಂದ ಆಚೆಗೆ ಬರ್ತಾನೆ. ಅಲ್ಲಿಂದ ನೋಡಿದಾಗ ಅಲ್ಲಿ Vidya happy birthday to you ಗೌಡ್ರೆ ಅಂತ ಹೇಳ್ಬಿಟ್ಟು ತುಂಬಾ ಕಣ್ಣೀರು ಹಾಕ್ಕೊಂಡು ವಿದ್ಯಾನೇ ಭದ್ರನ ಸ್ಥಾನದಲ್ಲಿ ನಿಂತ್ಕೊಂಡು ಕೇಕ್ನ ಕಟ್ ಮಾಡ್ತಾಳೆ. ಹಾಗೆ ಅಲ್ಲಿ ಕ್ಯಾಂಡಲ್ನ ಉರುಪ್ತಾಳೆ. ಕ್ಯಾಂಡಲೆಲ್ಲ ಉರ್ಬಿದಾದ್ಮೇಲೆ ಕೇಕ್ನ ಕಟ್ ಮಾಡ್ತಾಳೆ. ಕಟ್ ಮಾಡಿದ ತಕ್ಷಣನೇ ಈ ಕಡೆ ಆ ಕೇಕ್ನ ತೆಗೆದ್ಬಿಟ್ಟು ಭದ್ರ ದೂರದಲ್ಲಿ ನಿಂತ್ಕೊಂಡಿರ್ತಾನೆ. ದೂರದಲ್ಲೇ ನಿಂತ್ಕೊಂಡಿರೋ ಅಂಥ ಭದ್ರನಿಗೆ ಅಲ್ಲಿಂದನೇ ದೂರದಿಂದನೇ ಆ್ಯಕ್ಷನ್ ಮಾಡಿ ತೋರಿಸ್ತಿರ್ತಾಳೆ ಕೇಕ್ನ. ಮತ್ತು ವಿದ್ಯನ ಕಣ್ಣಲ್ಲಿ ಕೂಡ ನೀರು ಬರ್ತಾ ಇರ್ತದೆ. ಅದನ್ನು ನೋಡಿದಂಥ ಭದ್ರಗೆ ತುಂಬಾ ನೋವಾಗ್ಬಿಟ್ಟು ಅವನು ಕೂಡ ಕಣ್ಣೀರು ಹಾಕ್ತಿರ್ತಾನೆ. ನನ್ನ ಹೆಂಡ್ತಿಗೆ ಇವತ್ತು ನಂದು ಬರ್ತಡೇ ಇದ್ರು ಅಂತ ಗೊತ್ತಿದ್ರು ಪಾಪ ಅವಳು ವಿಶ್ ಮಾಡೋಕೆ ಆಗ್ದೇನೆ ಒದ್ದಾಡ್ತಾವಳೆ. ಮತ್ತು ನಂಗೆ ವಿಶ್ ಮಾಡೋಕೆ ಬಂದಾಗಲೂ ಕೂಡ ಅವಳಿಗೆ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ಟೆ ಅವಳನ್ನ. ನಮ್ಮ ವಿದ್ಯಾ ಎಷ್ಟು ಒಳ್ಳೆ ಹುಡುಗಿ, ಅವಳಿಗೆ ಈ ರೀತಿ ಮೋಸ ಆಗೋಯ್ತಲ್ಲ. ಅಲ್ಲ, ಇವತ್ತು ಏನಾಯಿತು ಅಂತ ಗೊತ್ತಾಗ್ಲಿಲ್ವಲ್ಲ ನನ್ನ ಹೆಂಡ್ತಿಗೆ ಏನಾದ್ರೂ. ನನ್ನ ವಿನಂತಿ ವಿಷಯ ಈ ರೀತಿ ನಡೆದಿದೆ ಅಂತ ನನ್ನ ಹೆಂಡ್ರಿಗೆ ಏನಾದರೂ ಗೊತ್ತಾಯಿತು ಅಂದರೆ ಅವಳ ಮನಸ್ಸಿಗೆ ಎಷ್ಟು ನೋವಾಗ್ತದೆ. ನಿಜವಾಗ್ಲೂ ಇದೆಲ್ಲ ನಡೀತಾ ಇರೋದು ನೋಡ್ತಾ ಇದ್ದರೆ ನಿಂತಲ್ಲೇ ನನ್ನ ಪ್ರಾಣ ಹೋಗ್ಬಾರ್ದಾ ಅಂತ ಅನಿಸ್ತಾ ಇದೆ ಅಂತ ಅಂದ್ಕೊಂಡು ಭದ್ರ ಕೂಡ ತುಂಬಾ ಬೇಜಾರು ಮಾಡ್ಕೋತಾನೆ. ವಿದ್ಯಾ ಮುಖನೇ ನೋಡಿಕೊಂಡು ಅವನು ಕೂಡ ತುಂಬಾ ಕಣ್ಣೀರು ಹಾಕ್ತಿರ್ತಾನೆ. ಅದೇ ಟೈಮ್ಗೆ ಅಲ್ಲಿ ಕ್ವಾಟ್ಲೆ ಬರ್ತಾನೆ. ಕ್ವಾಟ್ಲೆ ಬಂದಿದ ತಕ್ಷಣನೇ ಅಲ್ಲಿ ವಿದ್ಯಾ ಕೂತ್ಕೊಂಡು ಬರ್ತಡೇ ವಿಶ್ ಮಾಡ್ತಾ ಇರೋದನ್ನ ನೋಡಿ, ಭದ್ರಣ್ಣ ಭದ್ರಣ್ಣ ನೋಡೋಣ, ನಿನಗೋಸ್ಕರವಾ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ಬರ್ತಡೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಗುಡ್ಸ್ಲತ್ರ ನಿಂತ್ಕೊಂಡು ನೀನು ಬರ್ತಡೇ ಮಾಡ್ತಾಯಿದ್ದಾರೆ. ಇಂಥ ಹೆಂಡ್ತಿನ ಪಡೆದಿರೋಕ್ಕೆ ನೀನು ಪುಣ್ಯ ಮಾಡಿರಬೇಕು. ಆದರೆ ಈ ವಿಷಯ ಏನಾದರೂ ಅದಕ್ಕೆಗೆ ಏನಾದರೂ ಗೊತ್ತಾಯಿತು ಅಂತ ಅಂದರೆ ಆಗ ಅದಕ್ಕೆ ಮನಸ್ಸು ನುಚ್ಚು ನೂರಾಗೋಯ್ತದ ಕಣಣ್ಣ ಅಂತ ಅಂದ್ಬಿಟ್ಟು ಈ ಕಡೆ ಕ್ವಾಟ್ಲೆನೂ ಹೇಳ್ತಾ ಇರ್ತಾನೆ. ಹೌದು ಕಣಣ್ಣ, ಹೌದು ಕ್ವಾಟ್ಲೆ, ಅವಳಿಗೆ ಏನಾದರೂ ಈ ವಿಷಯ ಗೊತ್ತಾದರೆ ನಿಜವಾಗ್ಲೂ ಅವಳು ಬದುಕಿರೋದಿಲ್ಲ ಕಣ್ಲ. ಇದೆಲ್ಲ ನೋಡೋಕ್ಕಿಂತ ಮುಂಚೆ ನಾನೇ ಸತ್ತೋಗ್ಬಿಟ್ರೆ ಹೆಂಗಿರ್ತದಲ್ಲ ಅಂತ ಅಂದ್ಬಿಟ್ಟು ಭದ್ರ ಕೂಡ ಕ್ವಾಟ್ಲೆ ಹತ್ರ ಹೇಳ್ತಿರುವಾಗ, ಭದ್ರಣ್ಣ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ನೀನು? ನೋಡು, ನಮ್ಮೆಲ್ಲರಿಗೂ ಗೊತ್ತದೆ, ನೀನು ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹೇಗಾದರೂ ಮಾಡಿ ಇದ್ರ ಬಗ್ಗೆ ನಾವು ಕಂಡುಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಕ್ವಾಟ್ಲೆ ಭದ್ರನ ಹತ್ರ ಹೇಳ್ತಿರ್ತಾನೆ. ಏನೆಲ್ಲ ಮಾಡೋದು ಈಗ, ಎಲ್ಲ ನಡೆದೈತೆ ಅಂತ ಹೇಳ್ಬಿಟ್ಟು ಆ ವಿನಂತಿ ಬಾಯ್ಬಿಟ್ಟು ಹೇಳ್ತಾವಳೆ. ಅದು ಅಲ್ದೇ ಈಗ ನಾವು ಏನು ಮಾಡೋಕ್ಕೂ ಸಾಧ್ಯನಲ್ಲ. ಈ ಕಡೆ ಭದ್ರನೂ ತುಂಬಾ ಬೇಜಾರು ಮಾಡಿಕೊಂಡು ಕ್ವಾಟ್ಲೆ ಹತ್ರ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಿವರಾಮೇಗೌಡ ರಾತ್ರಿ ಎಲ್ಲ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾನೆ. ಹಾಗೆ ಮನೇಲಿ ಎಲ್ಲರನ್ನೂ ಕೂಡ ಸೇರಿಸಿರ್ತಾನೆ. ಕರೆಸಿದ ತಕ್ಷಣವೇ ಈ ಕಡೆ ಭದ್ರ ಹಾಗೆ ವಿನಂತಿ, ಸಾವಿತ್ರಿ ಮತ್ತು ಮನೆಯವರೆಲ್ಲ ಕೂಡ ಬಂದು ನಿಂತಿರ್ತಾರೆ. ಆಗ ಸಾವಿತ್ರಿ, ಅಣ್ಣ ಏನು ನಿರ್ಧಾರ ಮಾಡಿದೆ ಕಣಣ್ಣ ಅಂತ ಕೇಳ್ತಾಳೆ. ಎಲ್ಲ ಥರನೂ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದೀವಿ ಅಂತ ಹೇಳ್ತಾನೆ ಶಿವರಾಮೇಗೌಡ. ಇದನ್ನು ಕೇಳಿಸ್ಕೊಂಡು ಸಾವಿತ್ರಿ ಮತ್ತು ವಿನಂತಿ ಒಳೊಳಗನೆ ನಗಾಡ್ತಿರ್ತಾರೆ. ಆದರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಈಶ್ವರಿ ನಿಂತಿರ್ತಾಳೆ. ಅವಳಿಗೆ ತುಂಬಾ ಡೌಟ್ ಬರ್ತಾ ಇರ್ತದೆ, ಏನೋ ಒಂದು ಮಾಡ್ಸವಳೆ ಇವಳು ಅಂತ ಅನ್ಕೊಂಡು ಅವಳು ಮನಸ್ಸಲ್ಲಿ ಅನ್ಕೊಂಡಿರ್ತಾಳೆ. ಎಲ್ಲ ಥರನೂ ಯೋಚನೆ ಮಾಡಿವ್ನಿ, ಈಗ ಭದ್ರನಿಗೆ ಎರಡನೇ ಮದುವೆ ಮಾಡಬೇಕು ಅನ್ನೋ ವಿಚಾರಕ್ಕೆ ಕೂಡ ಬಂದ್ಬಿಟ್ಟಿವ್ನಿ ಅಂತ ಶಿವರಾಮೇಗೌಡ ಹೇಳ್ದಾಗ ಮನೆಯವರೆಲ್ಲ ಶಾಕಿಂದ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅಜ್ಜಿಗೂ ಕೂಡ ತುಂಬಾ ಬೇಜಾರಾಗ್ಬಿಟ್ಟಿರ್ತದೆ ಅವ್ನ ಮಾತು ಕೇಳಿ. ಇದನ್ನು ಕೇಳಿಸ್ಕೊಂಡು ವಿನಂತಿಗಂತೂ ಮತ್ತು ಸಾವಿತ್ರಿಗಂತೂ ಹಾಲು ಕುಡ್ದಂಗೆ ಸಂತೋಷ ಆಯ್ತದೆ. ಮತ್ತು ಅಲ್ಲೇ ಭದ್ರ ನಿಂತಿರ್ತಾನೆ. ಭದ್ರಗೆ ತುಂಬಾ ಸಾಕಾಯ್ತದೆ. ಮತ್ತು ಹಾಗೆ ಈಗ ಭದ್ರ ಏನು ಮಾತಾಡಬೇಕು ಅಂತಲೇ ಅವನಿಗೂ ಗೊತ್ತಾಗ್ದೇ ಸೈಲೆಂಟಾಗಿ ನಿಂತಿರ್ತಾನೆ. ಅಜ್ಜಿ, ಏ ಶಿವರಾಮ, ಏನೋ ಮಾತಾಡ್ತಾ ಇದ್ದ ನೀನು? ಅಲ್ಲ ಕಣ್ಲಾ, ಭದ್ರಂಗೆ ಈಗಾಗಲೇ ಮದುವೆ ಆಗದೆ ಅಂತ ಅನ್ನೋದು ಜ್ಞಾನ ಇಲ್ಲದೇನೆ ಅವಳ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ಯಲ್ಲೋ, ನಿಂಗೇನು ಜ್ಞಾನ ಇಲ್ವೇನೋ ಅಂತ ಅಜ್ಜಿ ಬೈತಿರ್ತೈತೆ. ಅಂತ ಬೈತಿರುವಾಗ, ಅವ್ವ ನಾನೇನು ಮಾತಾಡ್ತವನಿ ಅನ್ನೋದು ನಂಗೆ ಜ್ಞಾನ ಅದೇ. ಅಲ್ಲ ಕಣವ್ವ, ಇವನಿಗೆ ಮದುವೆ ಆಗದೆ ಅಂತ ಅಂದ್ಬಿಟ್ಟು ಇವಳ ಜೊತೆ ಒಂದಾದಾಗ ಇವನಿಗೆ ಜ್ಞಾನ ಇರೋದಿಲ್ವೇನವ, ಜ್ಞಾನ ಇರಲಿಲ್ವೇನವ ಅಂತ ಶಿವರಾಮೇಗೌಡ ಭದ್ರ ಮೇಲೆ ಕೋಪ ಮಾಡಿಕೊಂಡು ಅಜ್ಜಿ ತವ ಹೇಳ್ತಾ ಇರ್ತಾನೆ. ಅದಕ್ಕೆ ಕಣವ ಈ ನಿರ್ಧಾರಕ್ಕೆ ಬಂದಿರೋದು, ಈಗ ವಿಧಿ ಇಲ್ಲ, ವಿನಂತಿ ಜೊತೆ ಭದ್ರ ಮದುವೆ ಮಾಡಲೇಬೇಕು ಅಂತ ಹೇಳ್ತಿರುವಾಗ ವಿದ್ಯಾನೂ ಕೂಡ ಅದೇ ಟೈಮಿಗೆ ಬರ್ತಾಳೆ. ವಿದ್ಯಾಗೆ ಎಲ್ಲ ವಿಷಯನೂ ಗೊತ್ತಾಗ್ಬಿಟ್ಟು ವಿದ್ಯಾಗೆ ಶಾಕ್ ಆಗ್ಬಿಟ್ಟು, ಮಾವ ಏನು ನಡೀತೈತೆ ಇಲ್ಲಿ ಅಂತ ಅಂದ್ಬಿಟ್ಟು ಜೋರಾಗಿ ವಿದ್ಯಾ ಕೂಗಾಡ್ಬಿಡ್ತಾಳೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮತ್ತೆ ಏನಾಗುತ್ತೆ ಅಂತ ನೋಡೋಣ ನಾಳಿನ ಸಂಚಿಕೆಯಲ್ಲಿ. Thank you for watching. Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೋ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಫ್ರೆಂಡ್ಸ್. Thank you.